Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಯೋಚಿಸ್ತಾ ಇದ್ದೀರಾ? ಹೌದು, ಇವತ್ತು ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಫ್ಯಾಮಿಲಿಗೂ ತುಂಬಾ ಯೂಸ್ ಆಗುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರ ಅಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಈ ಸಾಲ ಅನ್ನೋದು ಯಾರಿಗಿರಲ್ಲ ಹೇಳಿ? ಪ್ರತಿಯೊಂದು ಫ್ಯಾಮಿಲಿನೂ ಒಂದು ಸಣ್ಣದಾದಂತಹ, ಅಂದರೆ ದೊಡ್ಡ ಸಾಲ ಇಲ್ಲ ಅಂತಂದ್ರೂ ಒಂದು ಸಣ್ಣದಾದಂತಹ ಸಾಲನ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಾವು ತಗೊಳ್ಳುವಂತಹ ಸ್ಯಾಲ್ರಿ ಅಮೌಂಟು ಕಡಿಮೆ ಇದ್ದಾಗಲೇ ತಾನೇ ನಾವು ಸಾಲ ಮಾಡುವಂತಹ ಪರಿಸ್ಥಿತಿ ಬರೋದು. ಸ್ಯಾಲ್ರಿ ಅಮೌಂಟ್ ಜಾಸ್ತಿ ಇತ್ತು ಅಂತಂದರೆ ನಾವು ಯಾಕಪ್ಪ ಸಾಲ ಮಾಡೋಕ್ಕೆ ಹೋಗ್ತೀವಿ? ಹೌದು. ಹಾಗಾಗಿ ಫ್ರೆಂಡ್ಸ್, ಇವತ್ತು ಸಾಲನ ಯಾವ ಒಂದು ಸುಲಭ ವಿಧಾನದಲ್ಲಿ ನಾವು ತೀರಿಸ್ಕೋಬೋದು, ಯಾವ ಒಂದು ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಸಾಲನ ಒಂದು ರೂಪಾಯಿನೂ ಇಲ್ಲದೇ ತುಂಬ ಈಸಿಯಾಗಿ ನಾವು ತೀರಿಸ್ಕೋಬೋದು ಅನ್ನೋ ಟಾಪಿಕ್ಗೆ ಇವತ್ತಿನ ಒಂದು ಟಿಪ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತು ತುಂಬ ತುಂಬಾ ಇದು ಪವರ್ಫುಲ್ ಆದಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕನೂ ನೋಡಿ. ಈಗ ಸಾಲ ಯಾರಿಗಿರಲ್ಲ, ಪ್ರತಿಯೊಬ್ಬರಿಗೂ ಅಂದರೆ ಸಾಲ ಅವರವರ ಮನೆಗೆ, ಅಂದರೆ ಅವರವರ ಪರಿಸ್ಥಿತಿ ಒತ್ತಡಕ್ಕೆ ತಕ್ಕಂತೆ ಸಾಲಗಳನ್ನ ಮಾಡ್ಕೊಂಡಿರ್ತೀವಿ ಅಲ್ವಾ? ಅಂದರೆ ಕೆಲವ್ರಿಗೆ ದೊಡ್ಡದಾದಂಥ ಸಾಲ ಇರುತ್ತೆ, ಕೆಲವ್ರಿಗೆ ಚಿಕ್ಕದಾದಂಥ ಸಾಲ ಇರುತ್ತೆ. ಆದರೆ ಇದನ್ನ ತುಂಬ ಸುಲಭವಾಗಿ ನಾನು ಹೇಳ್ಕೊಡುವಂತಹ ಈ ಪರಿಹಾರನ ನೀವು ಅಂದರೆ ನಮ್ಮ ಹೆಣ್ಣು ಮಕ್ಕಳು ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ಮತ್ತು ಸಾಲದ ಒಂದು ಋಣದಿಂದ ನೀವು ಮುಕ್ತರಾಗ್ಬೋದು ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಸಾಲ ಹೆಚ್ಚಾಗಿ ಸಾಲದ ಸಮಸ್ಯೆಯಿಂದ ಯಾರ್ಯಾರು ಬಳಲ್ತಾ ಇದ್ದೀರೋ, ಅಂಥ ಸಮಸ್ಯೆನ ಯಾರ್ಯಾರು ಅನುಭವಿಸ್ತಾ ಇದ್ದೀರೋ ಅಂಥವ್ರೆಲ್ಲರೂ ಇವತ್ತು ನಾನು ಹೇಳ್ಕೊಡುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಾಲದ ಋಣ ತುಂಬ ಸುಲಭವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಸಾಲದ ಸಮಸ್ಯೆ ಕ್ಲಿಯರ್ ಆಗೋದ್ರ ಜೊತೆಗೆ ಹಣದ ಸಮಸ್ಯೆನೂ ಸಹ ಬಗೆಹರಿಯುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಜೊತೆಗೆ ಫ್ರೆಂಡ್ಸ್, ನೀವು ನಿಮ್ಮ ಜೀವನದಲ್ಲಿ ಸಾಲ ಮಾಡ್ಕೊಳ್ಳುವಂತಹ ಒಂದು ಪ್ರಸಂಗನೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾತೆ ಅಂದರೆ ಮಂಗಳವಾರ ದಿನ ಈ ಒಂದು ಗಂಟನ್ನು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೇ ಆ ಸಾಲದ ಸಮಸ್ಯೆಯಿಂದ ನೀವು ಒದ್ದಾಡ್ತಾ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೂ ಹೇಳ್ಬೋದು. ಮತ್ತು ಸಂಪಾದನೆಯೂ ಸಹ ನಿಮಗೆ ಜಾಸ್ತಿ ಆಗುತ್ತೆ, ನಿಮಗೆ ಇರುವಂತಹ ಸಾಲ ಎಲ್ಲವೂ ಸಹ ತೀರುತ್ತೆ. ನೀವು ಲಕ್ಷ ಲಕ್ಷ ಅಲ್ಲ, ಕೋಟಿ ಕೋಟಿ ಸಂಪಾದನೆ ಮಾಡುವಂತಹ ಒಂದು ಅದೃಷ್ಟನೇ ನಿಮ್ಮದಾಗುತ್ತೆ ಅಂತಲೂ ಸಹ ನೀವು ಹೇಳ್ಬೋದು. ಮತ್ತು ಹಲವಾರು ಮೂಲಗಳಿಂದ ಧನಾಕರ್ಷಣೆ ಆಗುತ್ತೆ, ಹಣ ಬರುತ್ತೆ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ರೆಮಿಡಿ ಯಾವುದಪ್ಪ, ಇಷ್ಟು ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಇಂಥ ಒಂದು ರೆಮಿಡಿನೇ ನೀವು ನಮ್ಗೆ ಹೇಳ್ಕೊಡ್ಲಿಲ್ವಲ್ಲ ಅಂತ ನೀವೇನಾದ್ರು ಕೇಳೋದಾದರೆ, ಇವತ್ತು ನನಗೆ ಹೇಳ್ಕೊಡುವಂತಹ ಈ ರೆಮಿಡಿನ ನೀವು ಮಾಡಿದ್ರೆ ಸಾಕು. ಇದನ್ನ ಪ್ರತಿ ಮಂಗಳವಾರ ಅಂದರೆ ಮಂಗಳವಾರ ದಿನ ನೀವು ಈ ಗಂಟನ್ನ ಮಾಡಿ ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಇಟ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಮಂಗಳವಾರ ದಿನ ನೀವು ಇದನ್ನು ಮಾಡೋದ್ರಿಂದನೇ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಅವರ ಒಂದು ಇದಕ್ಕೆ ನೀವು ಅಂದರೆ ನೀವು ಸಾಲ ಆದಷ್ಟು ಬೇಗ ತೀರಕ್ಕೆ ಮಾತೆ ಮಹಾಲಕ್ಷ್ಮಿ ಹೆಲ್ಪ್ ಮಾಡ್ತಾರೆ, ಅಂದರೆ ಈ ಗಂಟಿನ ಮುಖಾಂತರವಾಗಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಗಂಟು ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈ ಗಂಟು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಗಂಟು ಅಂತಲೇ ಹೇಳ್ಬೋದು. ಈ ಗಂಟಿಗೆ ನಾವು ಒಂದು ಎರಡು ಮೂರು ಪದಾರ್ಥ ಒಂದು ವಸ್ತುಗಳನ್ನ ಸೇರಿಸಿ ನಾವು ಮಾತೆ ಮಹಾಲಕ್ಷ್ಮಿ ಹತ್ರ ಇಟ್ಟು ನಾವು ಪೂಜೆ ಮಾಡಬೇಕಾಗುತ್ತೆ. ಇಟ್ಟು ಪೂಜೆ ಮಾಡೋದ್ರಿಂದನೇ ನಮಗೆ ಸಾಲ ಎಷ್ಟೇ ಇದ್ರೂ, ಲಕ್ಷ ಇರಲಿ ಕೋಟಿ ಇರಲಿ, ಖಂಡಿತ ಅತಿ ಶೀಘ್ರದಲ್ಲೇ ನಾವು ಅದನ್ನ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮಗೆ ಈ ಸಾಲ ಬಗೆಹರಿಯುತ್ತಲ್ವ, ಅದ್ರ ಜೊತೆಗೆ ಸಾಲ ಬಗೆಹರಿಯುವುದರ ಜೊತೆಗೆ ಸಂಪಾದನೆ ಸಹ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಮಂಗಳವಾರದ ಅಧಿಪತಿ ಕುಜ ಅಲ್ವಾ? ಕುಜ ದೋಷ ಯಾರ್ಯಾರಿಗಿರುತ್ತೆ ಅವ್ರುಗಳಿಗೆ ಯಾವ ಕೆಲಸ ಕೈ ಹಾಕಿದ್ರೂ ಸಹ ಆಗಲ್ಲ. ಬರೀ ಒತ್ತಡಗಳು, ಸಮಸ್ಯೆಗಳು ಮತ್ತು ಹಣದ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಮೊದಲನೇದಾಗಿ ಕುಜ ದೋಷನ ನಾವು ಬಗೆಹರಿಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮಲ್ಲಿರುವಂಥ ಹಣದ ಸಮಸ್ಯೆನ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೂ ನಾವು ಹೇಳ್ಬೋದು. ಹಾಗಾದರೆ ಈ ಕುಜ ದೋಷನ ನಾವು ಯಾವ ರೀತಿ ಹೋಗಿಸ್ಕೋಬೇಕು? ಈ ಕುಜ ದೋಷನ ಹೋಗಿಸ್ಕೊಳ್ಳೋದ್ರಿಂದ ಅಂದರೆ ಮಂಗಳದ ಅಧಿಪತಿ ಕುಜ ಆಗಿರುವುದರಿಂದ ಮಂಗಳವಾರ ದಿನ ನೀವೇನಾದ್ರು ಸಾಲ ಅಂದರೆ ಮಂಗಳವಾರ ದಿನ ನೀವು ಸಾಲ ಮಾಡಲೇಬಾರ್ದು. ಸಾಲ ಮಾಡಿಬಿಟ್ರೆ ನೀವು ಮಂಗಳವಾರ ನೀವೇನಾದರೂ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಏನಾದ್ರು ಮಂಗಳವಾರ ನೀವು ಸಾಲ ಮಾಡಿದ್ರೆ ನೀವು ಜನ್ಮದಲ್ಲಲ್ಲ ಫ್ರೆಂಡ್ಸ್, ನೀವು ಇರೋ ತನಕನೂ ಬರೀ ಸಾಲ ತೀರಿಸುವಂತಹ ಪ್ರಸಂಗನೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಂಗಳವಾರದ ಅಧಿಪತಿ ಕುಜ ಆಗಿರೋದ್ರಿಂದ ಅವನು ಕುಜ ಸಾಲ ಮಾಡುವಂಥ ಪ್ರಸಂಗನೇ ತಂದಿಡ್ತಾನೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಅಕಸ್ಮಾತ್ ನೀವು ಮಂಗಳವಾರ ಅಕಸ್ಮಾತ್ ಈಗ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು, ಈಗ ನಮಗೆ ಸಾಲ ಇದೆ, ಮಂಗಳವಾರ ದಿನ ನಮಗೆ ಅರ್ಜೆಂಟು ಸಾಲ ಬೇಕಾಗುತ್ತೆ ಅಂತ ನೀವು ಕೇಳೋದಾದರೆ, ಆ ಥರ ಎಮರ್ಜೆನ್ಸಿ ಇದ್ದಾಗ ಮಾತ್ರ ನೀವು ಮಂಗಳವಾರ ಹೊತ್ತು ಸಾಲ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಎಮರ್ಜೆನ್ಸಿ ಇಲ್ಲ ಅಂತ ಅಂದಾಗ ದಯವಿಟ್ಟು ನೀವು ಸಾಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏಕೆಂದರೆ ಅಕಸ್ಮಾತ್ ಏನಾದ್ರು ನಿಮಗೆ ಅಕಸ್ಮಾತ್ ಆಲ್ರೆಡಿ ಸಾಲ ಜಾಸ್ತಿ ಇದ್ರೂ ಸಹ ಮಂಗಳವಾರ ದಿನವೇ ನೀವು ಸಾಲನ ತೀರ್ಸೋಕ್ಕೆ ಪ್ರಯತ್ನನ ಮಾಡಿಕೊಳ್ಳಿ. ಹೀಗೆ ಪ್ರಯತ್ನನ ಮಾಡಿಕೊಂಡು ನೀವು ಆದಷ್ಟು ಅಂದರೆ ಜಾಸ್ತಿ ತೀರ್ಸೋಕ್ಕಾಗಲಿಲ್ಲ ಅಂದ್ರೂ ಸ್ವಲ್ಪ ಸ್ವಲ್ಪ ಸ್ವಲ್ಪನ ಸಾಲನ ಮಂಗಳವಾರ ದಿನವೇ ನೀವು ತೀರ್ಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಕುಜ ದೋಷದಿಂದ ನೀವು ಆದಷ್ಟು ಬೇಗ ಹೊರ ಬರ್ಬೋದು ಮತ್ತು ಸಾಲನ ಸಂಪೂರ್ಣವಾಗಿ ನೀವು ತೀರಿಸ್ಕೋಬೋದು ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನ ನಾನು ಹೇಳ್ತಾ ಇರೋದಲ್ಲ, ಇದು ಪರಿಹಾರ ಶಾಸ್ತ್ರಗಳಲ್ಲಿ ಹೇಳ್ತಾ ಇರುವಂತಹ ಮಾತು ಫ್ರೆಂಡ್ಸ್. ಹಾಗಾಗಿ ದಯವಿಟ್ಟು ಯಾರಿಗೆ ಸಾಲ ಇರುತ್ತೆ ಅವರು ಆದಷ್ಟು ಮಂಗಳವಾರ ದಿನವೇ ಸಾಲದಿಂದ ಅಂದರೆ ಸಾಲ ತೀರಿಸ್ಕೊಂಡು ಸಾಲದಿಂದ ಮುಕ್ತರಾಗಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಮಾತೆ ಮಹಾಲಕ್ಷ್ಮಿ ಹತ್ರ ಇಡಬೇಕಾದಂತಹ ಗಂಟು ಯಾವುದು ಅಂತ ನೀವು ಕೇಳೋದಾದರೆ, ಆ ಗಂಟನ್ನು ನಾವು ಇಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದನೇ ಆದಷ್ಟು ಬೇಗ ಅಂದರೆ ಅತಿ ಶೀಘ್ರದಲ್ಲೇ ನಮ್ಮ ಸಾಲ ತೀರಿ ನಾವು ಸಹ ಮಾತೆ ಮಹಾಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಂದಮೇಲೆ ನಮಗೆ ಯಾವ ಸಾಲ ಇರುತ್ತೆ, ಯಾವ ಹಣದ ಪ್ರಾಬ್ಲಮ್ಗಳಿರುತ್ತೆ ಹೇಳಿ, ಯಾವ ಹಣದ ಪ್ರಾಬ್ಲಮ್ಮು ಇರಲ್ಲ. ಮತ್ತೆ ಮತ್ತೆ ಮಾತೆ ಮಹಾಲಕ್ಷ್ಮಿಯ ಒಂದು ಆಶೀರ್ವಾದ, ಅವರ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ಗಂಟನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಇವಾಗ ನಿಮಗೆ ರೆಮಿಡಿ ಮಾಡಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಸ್ತು ಅಂತಂದರೆ ಅದು ಯಾವುದು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನಾನಿಲ್ಲಿ ನೋಡಿ ಯೆಲ್ಲೋ ಕಲರ್ ಬಣ್ಣದ ಒಂದು ಬ್ಲೌಸ್ ಪೀಸ್ನ ನೀವು ತಗೊಳ್ಬೇಕಾಗುತ್ತೆ. ಅಂದರೆ ಬ್ಲೌಸ್ ಪೀಸ್ನೇ ತಗೋಬೇಕು ಅಂತ ಏನಲ್ಲ, ಯೆಲ್ಲೋ ಕಲರ್ದು ಯಾವುದಾದ್ರೂ ಒಂದು ಮನೆಯಲ್ಲಿ ಯೆಲ್ಲೋ ಕಲರ್ದು ಯಾವ್ದಾದ್ರು ಒಂದು ಬಟ್ಟೆ ಇದ್ದರೆ ಅದನ್ನು ಸಹ ನೀವು ತಗೋಬೋದು. ಇಲ್ಲ ಇಲ್ಲ ಅಂತ ಹೇಳಿದ್ರೆ ಒಂದು ಹೊಸದಾದಂಥ ಒಂದು ಬ್ಲೌಸ್ ಪೀಸ್ನೇ ತಗೊಳ್ಳಿ. ಆದಷ್ಟು ನೀವು ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಆದಷ್ಟು ನೀವು ಕೆಂಪು ಬಣ್ಣದಾದರೂ ಆಗಿರಲಿ ಇಲ್ಲ ಹಸಿರು ಬಣ್ಣದಾಗಲಿ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅದು ತುಂಬ ತುಂಬಾ ಸಾಲ ಜಾಸ್ತಿ ಆಗೋದಕ್ಕೆ ಒಂದು ಅದು ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯೆಲ್ಲೋ ಕಲರ್ ಅಂದರೆ ಅರಿಶಿನ ಕಲರ್ ಇರುವಂತಹ ಒಂದು ಬ್ಲೌಸ್ ಪೀಸ್ನ ನೀವು ತಗೊಳ್ಳಿ. ಇಲ್ಲ ಅಂತಂದರೆ ಮನೇಲಿ ಯಾವ್ದಾದ್ರು ಅರಿಶಿನ ಕಲರ್ದು ಬಟ್ಟೆ ಇದ್ದರೆ ನೀವು ಅದನ್ನೇ ತಗೋಬೋದು. ನೆಕ್ಸ್ಟ್ ಇದಕ್ಕೆ ನಾವು ಏನು ತಗೋಬೇಕು ಅಂತ ಅಂದರೆ ನೋಡಿ, ನಾನಿಲ್ಲಿ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನ ನಾವು ತಗೋಬೇಕಾಗುತ್ತೆ. ಇದು ನೋಡಿ ಸಾರಿ, ಇದು ನೋಡಿ ಸಾರಿ, ಇದು ಯೆಲ್ಲೋ ಕಲರ್ದು ಬ್ಲೌಸ್ ಪೀಸ್ ತೊಗೊಂಡಿರ್ತೀವಲ್ವ, ಒಂದು ಬಟ್ಟೆ ತೊಗೊಂಡಿರ್ತೀವಲ್ವ, ಈ ಬಟ್ಟೆ ಲಕ್ಷ್ಮೀ ಮಾತೆಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತ ಒಂದು ಬಟ್ಟೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದು ಹಣನ ಆಕರ್ಷಣೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೂ ನಾವು ಹೇಳ್ಬೋದು. ಅಕಸ್ಮಾತ್ ಯೆಲ್ಲೋ ಕಲರ್ ಬಣ್ಣದ ಬಟ್ಟೆ ಮನೇಲಿ ಇಲ್ಲ ಅಂತ ಹೇಳಿದ್ರೆ ನೀವು ಬ್ಲೌಸ್ ಪೀಸು ತರೋಕ್ಕಾಗಲ್ಲ ಅಂತ ಏನಾರು ಅನ್ನೋದೇ ಆದರೆ ನೀವು ಯಾವುದಾದ್ರೂ ಮನೆಯಲ್ಲಿ ಒಂದು ವೈಟ್ ಕಲರ್ ಬಣ್ಣ ಅಂದರೆ ವೈಟ್ ಕಲರ್ ಇರುವಂತಹ ಒಂದು ಬಟ್ಟೆನ ತೆಗೆದುಕೊಳ್ಳಿ. ಅದಕ್ಕೆ ನೀವು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ಆ ಒಂದು ಬಟ್ಟೆಯಿಂದ ಫುಲ್ಲು ಅರಿಶಿನ ಕಲಿಸ್ಕೊಂಡು ಅದನ್ನ ಡ್ರೈ ಮಾಡಿಕೊಂಡು ಅದನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಇದು ಯೆಲ್ಲೋ ಕಲರ್ ಬಣ್ಣ ಲಕ್ಷ್ಮಿನ ಆಕರ್ಷಣೆ ಮಾಡೋಕ್ಕೆ ತುಂಬ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟು ಈ ಉಪ್ಪು ಅಂದರೆ ನಮ್ಮ ಕೈಯಲ್ಲಿ ಒಂದು ಇಡಿಯಷ್ಟು ನೋಡಿ ನಾವೀಗ ತಗೊಂಡಾಗ ನೋಡಿ ಈಗ ನಾನು ಎಷ್ಟು ತಗೊಂಡಿದ್ದೀನಿ, ನಮ್ಮ ಕೈಯಲ್ಲಿ ಎಷ್ಟು ಬರುತ್ತೆ, ಒಂದು ಇಡಿಯಷ್ಟು ಉಪ್ಪನ್ನ ನಾವು ಇದಕ್ಕೆ ಹಾಕೋಬೇಕಾಗುತ್ತೆ. ಅಂದರೆ ಯೆಲ್ಲೋ ಕಲರ್ ಬಣ್ಣದ ಬಟ್ಟೆಗೆ ನಾವು ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಈ ಉಪ್ಪು ನಮಗೆ ಏನು ಮಾಡುತ್ತೆ ಅಂತ ಅಂದರೆ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವನ್ನು ಹೋಗಲಾಡಿಸಿ ಧನ ಆಕರ್ಷಣೆ ಮಾಡೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಸಾಲ ಬೇಗ ತೀರಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನೂ ಸಹ ನೀವು ಹಾಕೊಳ್ಳಿ. ಮತ್ತು ಇದ್ರ ಜೊತೆಗೆ ಫ್ರೆಂಡ್ಸ್ ನೀವು ಒಂದು ಏಲಕ್ಕಿ ಮತ್ತು ನೋಡಿ ಒಂದು ಏಲಕ್ಕಿ ಮತ್ತು ಒಂದು ಲವಂಗನ ತೋರಿಸ್ತಾ ಇದ್ದೀನಿ, ಇದನ್ನು ಸಹ ನೀವು ಇದ್ರ ಜೊತೆಗೆ ಆ್ಯಡ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನೀವು 1 ರೂಪಾಯಿ ಕಾಯಿನ್ನು ಸಹ ನೀವು ಈ ಒಂದು ಅಂದರೆ ಅರಿಶಿನ ಬಣ್ಣದ ಬಟ್ಟೆಗೆ ನೀವು ಸೇರಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಅರಿಶಿನ ಕುಂಕುಮನೂ ಸಹ ಹಾಕಿ ನೀವು ಇದಕ್ಕೆ ಹೇಳ್ದಂಥ ಇಷ್ಟು ಪದಾರ್ಥವನ್ನು ಸೇರಿಸಿ ನೀವು ಅಕಸ್ಮಾತ್ ಏನಾದ್ರು ನಿಮ್ಮ ಮನೆಯಲ್ಲಿ ಬೆಲ್ಲದ ತುಂಡಿತ್ತು ಅಂತ ಅಂದರೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಬೆಲ್ಲನೂ ಸಹ ಇದಕ್ಕೆ ನೀವು ಸೇರಿಸ್ಕೋಬೋದು. ಅಕಸ್ಮಾತ್ ಇಲ್ಲ ಅಂದರೆ ಬೇಕಾದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಈ ಇಷ್ಟನ್ನು ಸಹ ನೀವು ಈ ಒಂದು ಇಷ್ಟು ವಸ್ತುಗಳನ್ನ ನೀವು ಈ ಯೆಲ್ಲೋ ಬಣ್ಣದ ಬಟ್ಟೆಗೆ ಹಾಕಿ ನೀವು ನಾಳೆ ಅಂದರೆ ನಾಳೆ ಮಂಗಳವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಲಕ್ಷ್ಮೀ ಫೋಟೋದ ಹತ್ರ, ಲಕ್ಷ್ಮೀ ನಾರಾಯಣ ಫೋಟೋದ ಹತ್ರನೇ ನೀವು ಈ ಒಂದು ಯೆಲ್ಲೋ ಕಲರ್ ಬಣ್ಣದ ಅದು ಬಟ್ಟೆನ ಇಟ್ಟು ನೀವು ಅದರಲ್ಲಿ ನಾನು ಹೇಳಿದಂಥ ಇಷ್ಟು ವಸ್ತುಗಳನ್ನು ನೀವು ಸೇರಿಸಿ ನೀವು ಏನು ಮಾಡಬೇಕಾಗುತ್ತೆ ಅಂದರೆ ಇಷ್ಟು ಸೇರಿಸಿ ನೀವು ಮತ್ತು ಇದಕ್ಕೆ ನೀವು ಕೆಂಪು ಬಣ್ಣದ ಒಂದು ಹೂವನ್ನ ಇಡಬೇಕಾಗುತ್ತೆ. ಒಂದು ಹೂವನ್ನು ಸಹ ಇಟ್ಟು ಇದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ಇದಕ್ಕೆ ಪೂಜೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಫೋಟೋಗೆ ನೀವು ಹೂವು ಹಾಕಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಇದಕ್ಕೂ ಸಹ ಲಕ್ಷ್ಮೀ ಫೋಟೋದ ಮುಂದೆ ಇಷ್ಟನ್ನು ಇಟ್ಟು ಪೂಜೆ ಮಾಡಿ ನಂತರ ನೀವು ಇದಕ್ಕೂ ಸಹ ಒಂದು ಹೂವನ್ನ ಹಾಕಿ ಇದಕ್ಕೆ ಸಾಂಬ್ರಾಣಿ ಧೂಪ ಪ್ರತಿಯೊಂದನ್ನು ಸಹ ತೋರಿಸಿ ನೀವು ಇದನ್ನು ಈ ರೀತಿ ಒಂದು ಗಂಟು ಕಟ್ಟಬೇಕಾಗುತ್ತೆ. ಅಂದರೆ ಇಷ್ಟು ವಸ್ತುಗಳನ್ನು ಸೇರಿಸಿ ಒಂದು ಗಂಟು ಕಟ್ಟಿ ಅವತ್ತೊಂದು ದಿನ ಪೂಜೆ ಮಾಡಿ ನೀವು ನಾಳೆ ಮಂಗಳವಾರ ಅಲ್ವಾ, ಮಂಗಳವಾರ ಫುಲ್ಲು ನೈಟು ಇದು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ನೆಕ್ಸ್ಟು ಅಂದರೆ ಬುಧವಾರ ಬೆಳಿಗ್ಗೆ ಮತ್ತೆ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡಿಕೊಂಡು ನೀವು ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಗಂಟನ್ನ ಕಟ್ಟಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಇಟ್ಟು ನೀವು ಮಂಗಳವಾರ ಫುಲ್ ಪೂಜೆ ಮಾಡಿರ್ತೀರಲ್ವ, ನೈಟ್ ಅದೆಲ್ಲ ಇರುತ್ತೆ. ಬುಧವಾರ ಬೆಳಿಗ್ಗೆ ಮತ್ತೆ ನೀವು ನಿಮ್ಮ ದೈನಂದಿನ ಕೆಲಸಗಳನ್ನು ಮುಗಿಸ್ಕೊಂಡು ಮತ್ತೆ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ಟೆಪ್ಪಲ್ಲಿ ಪೂಜೆ ಮಾಡಿ ಈ ಗಂಟು ಇರುತ್ತಲ್ವ, ಈ ಗಂಟನ್ನ ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರು ಒಂದು ದೇವಸ್ಥಾನದ ಹತ್ರ ನೀವು ಆಲದ ಮರ ಆಗಿರ್ಬೋದು, ಇಲ್ಲ ಬೇವಿನ ಮರ ಆಗಿರ್ಬೋದು, ಇಲ್ಲ ಮಾವಿನ ಮರ ಆಗಿರ್ಬೋದು, ಯಾವುದಾದ್ರೂ ಇಲ್ಲ ಯಾವುದಾದ್ರೂ ಒಂದು ವೃಕ್ಷ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದಂತಹ ಒಂದು ವೃಕ್ಷದ ಹತ್ರ ಹೋಗಿ ನೀವು ತಗೊಂಡೋಗಿ ಇದನ್ನ ಕಟ್ಟಬೇಕಾಗುತ್ತೆ. ಅದೇ ಈ ಗಂಟನ್ನ ನೀವು ತಗೊಂಡೋಗಿ ಮಾತೆ ಮಹಾಲಕ್ಷ್ಮಿದು, ಇದು ಮಾತೆ ಮಹಾಲಕ್ಷ್ಮಿ ಗಂಟಲ್ವಾ, ಇದನ್ನ ತಗೊಂಡೋಗಿ ನೀವು ವೃಕ್ಷಕ್ಕೆ ಕಟ್ಟಿ ವಾಪಸ್ಸು ನೀವು ಬರಬೇಕಾಗುತ್ತೆ. ಅಂದರೆ ಬುಧವಾರ ಈ ಕೆಲಸನ ನೀವು ಮಾಡ್ಕೊಬರ್ಬೇಕಾಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮೇಲೆ ದಯೆ ತೋರಿ, ಕರುಣೆ ತೋರಿ, ಖಂಡಿತ ನಿಮ್ಗೆ ಎಷ್ಟೇ ಸಾಲ ಇರಲಿ, ಲಕ್ಷ ಅಲ್ಲ ಕೋಟಿ ಅಲ್ಲ, ಎಷ್ಟೇ ಸಾಲ ಇದ್ರೂ ಅತಿ ಶೀಘ್ರದಲ್ಲೇ ಬಗೆಹರಿಸ್ತಾರೆ ಅಂತಲೇ ನಾವು ಹೇಳ್ಬೋದು. ಇದರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಹೋಗಿ ಪಾಸಿಟಿವ್ ಅನ್ನೋ ಒಂದು ಎನರ್ಜಿ ನಮ್ಮ ಮನೆಗೆ ಬಂದಾಗ ಹಲವಾರು ಮೂಲಗಳಿಂದ ಧನಾಕರ್ಷಣೆ ಆಗುತ್ತೆ, ನಿಮ್ಮ ಸಂಪಾದನೆ ಹೆಚ್ಚಾಗುತ್ತೆ. ಲಕ್ಷ ಅಲ್ಲ ಕೋಟಿ ಕೋಟಿ ಸಂಪಾದನೆ ಮಾಡಿಕೊಂಡು ಬರುವಂತಹ ಅದೃಷ್ಟ ನಿಮಗೆ ಒಲಿಯುತ್ತೆ, ನಿಮ್ಮದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಸಾಲ ಎಲ್ಲ ಆದಷ್ಟು ಬೇಗ ತೀರಿ ನೀವು ಒಂದು ನೆಮ್ಮದಿಯಾದಂತಹ ಒಂದು ಜೀವನನ ನೀವು ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಈ ಒಂದು ಗಂಟನ್ನ ಕಟ್ಟಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಕೈ ಮುಕ್ಕೊಳ್ಳಿ ಅಂತ. ಏನಂತ ಕೈ ಮುಕ್ಕೋಬೇಕು ಅಂತಾರೆ, ನಮ್ಮಲ್ಲಿರುವಂತಹ ಸಾಲ ಎಲ್ಲ ಆದಷ್ಟು ಬೇಗ ಇದು ತೀರಲಿ ತೀರಲಿ ಅಂತಲೇ ಈ ಗಂಟನ್ನ ನಾವು ಈ ಥರ ಮಾಡಿ ನಾವು ನಿಮ್ಮ ಹತ್ರ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ನಂತರ ಪೂಜೆ ಮಾಡಿ ಮಂಗಳವಾರ ದಿನ ಫುಲ್ ಅಲ್ಲೇ ಇದ್ದು ಬುಧವಾರ ದಿನ ನೀವು ವೃಕ್ಷದ ಹತ್ರ ಹೋಗಿ ಇದನ್ನ ಕಟ್ಬಿಟ್ಟು ಬರಬೇಕಾಗುತ್ತೆ. ಅಕಸ್ಮಾತ್ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಮರ ಹತ್ರನೇ ನಮಗೆ ಮಾವಿನ ಮರ ಇದೆ, ಬೇವಿನ ಮರ ಇದೆ, ಇಲ್ಲ ಆಲದ ಮರ ಇದೆ ಅಂತ ಅನ್ನೋರು ನೀವು ಮನೆ ಹತ್ರನೇ ಬೇಕಾದರೆ ಇದನ್ನು ಹೋಗಿ ನೀವು ಈ ಗಂಟನ್ನ ತಗೊಂಡೋಗಿ ಅಲ್ಲಿ ಕಟ್ಬಿಟ್ಟು ಬರೋದ್ರಿಂದನೂ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಗಾಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಆಗಿ ಅವರ ಒಂದು ಇದು ನಿಮಗೆ ಸಿಕ್ಕಿ ಖಂಡಿತ ಹೇಳ್ತೀನಿ ನಿಮ್ಮಲ್ಲಿರುವಂತಹ ಸಾಲ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಸಾಲನ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಕೃಪೆಗೆ ನೀವು ಪಾತ್ರರಾಗಿ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವ್ ಹೋಗಿ ನಿಮಗೆ ಸಂಪಾದನೆ ಹೆಚ್ಚಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಮನೆ ಅಂದರೆ ಮನೆಯಲ್ಲಿ ಏಳಿಗೆ ಆಗುತ್ತೆ. ಮತ್ತು ನೀವು ಲಕ್ಷ ಅಲ್ಲ ಕೋಟಿ ಸಂಪಾದನೆ ಮಾಡುವಂತಹ ಒಂದು ಅದೃಷ್ಟನೇ ನಿಮ್ಮದಾಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ನಾನು ಹೇಳ್ತಾ ಇರೋದಲ್ಲ, ಇದು ಶಾಸ್ತ್ರದಲ್ಲಿ ಅಂದರೆ ಪರಿಹಾರ ಶಾಸ್ತ್ರದಲ್ಲಿ ಹೇಳಿರುವಂತಹ ಒಂದು ಸತ್ಯವಾದ ಘಟನೆ, ಸತ್ಯವಾದ ಮಾತು ಅಂತಲೂ ನಾವು ಹೇಳ್ಬೋದು. ಸಾಲ ಸಾಲ ಹೆಂಗಪ್ಪ ತೀರ್ಸೋದು, ತೀರಿಸ್ತಾ ಇದ್ರೂ ಬಡ್ಡಿಗೆ ಬಡ್ಡಿ ಬೆಳ್ಕೊಂಡು ಹೋಗ್ತಾ ಇದೆ, ಇನ್ನೂ ಸಾಲ ತೀರ್ತಾನೇ ಇಲ್ಲ, ಬರೀ ಬಡ್ಡಿನೇ ಕಟ್ಕೊಂಡು ಹೋದರೆ ನಾವು ಸಾಲ ಹೇಗಪ್ಪ ತೀರ್ಸೋದು ಅಂತ ಚಿಂತೆ ಮಾಡ್ತಾ ಇರ್ತಾರಲ್ವ, ಅಂಥವ್ರಿಗೆ ತುಂಬ ತುಂಬಾ ಯೂಸ್ ಆಗುವಂತಹ ಇದೊಂದು ಟಿಪ್ಸ್ ಅಂತ ನಾವು ಹೇಳ್ಬೋದು. ಆದರೆ ಮಾತೆ ಮಹಾಲಕ್ಷ್ಮಿಗೆ ಈ ನಂಬಿಕೆ ಇಟ್ಕೊಂಡು ನಾವು ಇದನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವಾ, ನಮ್ಮಲ್ಲೇ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರನ ಇಟ್ಕೊಂಡು ನಾವು ಆ ಸಮಸ್ಯೆಗೆ ಪರಿಹಾರ ಇಲ್ಲ, ಈ ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ ನಾವು ಎಷ್ಟು ಒದ್ದಾಡ್ತೀವಿ, ಎಷ್ಟು ಚಿಂತೆ ಮಾಡ್ತೀವಿ ಅಲ್ವಾ. ನಾವು ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ನಮ್ಮಲ್ಲಿರುವಂತಹ ಈ ಒಂದು ಸಾಲದ ಋಣದಿಂದ ನಾವು ಆದಷ್ಟು ಬೇಗ ಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ನಿಮ್ಮ ರೆಮಿಡಿನ ನೀವು ಮಂಗಳವಾರ ದಿನನೇ ಮಾಡಬೇಕಾಗುತ್ತೆ. ಆದಷ್ಟು ನೀವು ಮಂಗಳವಾರ ದಿನ ಸಾಲ ಮಾಡೋದನ್ನ ಬಿಟ್ಟೇ ಬಿಡಿ. ಯಾಕೆ ಅಂತಂದರೆ ನೀವೆಲ್ಲ ಸಾಲ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಸಾಲದಿಂದ ಮುಕ್ತರಾಗುವಂತಹ ಒಂದು ಪರಿಸ್ಥಿತಿನೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಆದರೆ ಅಕಸ್ಮಾತ್ ಈಗ ಆಲ್ರೆಡಿ ಸಾಲ ಮಾಡಿಬಿಟ್ಟಿದ್ದೀವಿ, ನಾವು ಹೆಂಗಪ್ಪ ತೀರ್ಸೋದು ಅಂತ ಅನ್ನೋದಾದರೆ ಮಂಗಳವಾರ ದಿನ ಆದಷ್ಟು ಸಾಲ ತೀರ್ಸೋಕ್ಕೆ ಪ್ರಯತ್ನ ಪಡಿ ಹೊರತು ಸಾಲ ಮಾಡೋದನ್ನ ಆದಷ್ಟು ಬಿಟ್ಬಿಡಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ, ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾವು ಒಬ್ಬರೇ ಲೈಫಲ್ಲಿ ಬದುಕಿದ್ರೆ ಆಗಲ್ಲ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಸುಖವಾಗಿ ಒಂದು ನೆಮ್ಮದಿಯಾದಂತಹ ಒಂದು ಜೀವನನ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತೊಂದು ಯೂಸ್ಫುಲ್ ಆಗುವಂತಹ, ನಿಮಗೆ ಇಷ್ಟ ಆಗುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.